Dharmasthala ರಾಜ್ಯದಲ್ಲಿ ಉತ್ತರ ಕಾಶಿ ಇದ್ದಂತೆ ಈಗ ಪರ ವಿರೋಧ ಚರ್ಚೆ ನಡೀತಾ ಇದೆ.
Dharmasthala
ಧಾರ್ಮಿಕ ಕ್ಷೇತ್ರಗಳನ್ನು ಅಪವಿತ್ರ ಮಾಡಬೇಡಿ, ನಂಬಿಕೆ ವಿಶ್ವಾಸಕ್ಕೆ ಧಕ್ಕೆ ತರಬಾರದು, ಸರಕಾರನೂ ಹಸ್ತಕ್ಷೇಪ ಮಾಡೋದು ಬೇಡ, ಒತ್ತಡಕ್ಕೆ ಮಣಿದು ಎಸ್ಐಟಿ ರಚನೆ ಮಾಡಲಾಗಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಕ್ಷೇತ್ರಕ್ಕೆ ಬಹಳ ಜನ ಭಕ್ತರು ಹೋಗ್ತಾರೆ. ಸೌಜನ್ಯ ಕೇಸು ಇನ್ನೊಂದು ಕೇಸು ಅಂತ ಹೇಳಿ ಗೊಂದಲ ಸೃಷ್ಟಿಸ್ತಾ ಇದ್ದಾರೆ. ನಂಬಿಕೆ ವಿಶ್ವಾಸದಿಂದ ಹಿಂದಿನಿಂದಲೂ ಬಂದಿದ್ದೇವೆ, ಬಾಲ್ಯದಿಂದಲೂ ಆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಗೌರವವಿದೆ ಎಂದು ಅವರು ಹೇಳಿದರು.
ಜನ Dharmasthala ನಮ್ಮ ರಾಜ್ಯದಲ್ಲಿ ಒಂದು ಉತ್ತರ ಕಾಶಿ ಅಂತ ಹೇಳ್ತಾರಲ್ಲ ಹಾಗೆ ಭಾರಿ ಪ್ರಸಿದ್ಧವಾದಂಥ ಒಂದು ಧಾರ್ಮಿಕ ಕ್ಷೇತ್ರ ಇದೆ. ಇವತ್ತು ಅದರ ವಿಚಾರವಾಗಿ ವಿರೋಧ ಮತ್ತು ಪರ ಬಹಳ ನಡೀತಾ ಇದೆ. ನನ್ನ ಇದರ ಪ್ರಕಾರವಾಗಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಾವು ಯಾರೂ ಹಸ್ತಕ್ಷೇಪ ಮಾಡುವಂಥದ್ದು ತಪ್ಪಾಗುತ್ತೆ, ಅದು ಮಾಡಬಾರ್ದು ಅಂತ ನನಗೆ ಅನಿಸ್ತದೆ. ಯಾಕಂದರೆ ಆ ಕ್ಷೇತ್ರಕ್ಕೆ ಭಾಳ ಜನ ಭಕ್ತಾದಿಗಳು ಮತ್ತು ನಂಬಿಕೆ ವಿಶ್ವಾಸ ಇಟ್ಕೊಂಡು ಹೋಗುವಂಥದ್ದು ನಾವೆಲ್ಲರೂ ನೋಡಿದ್ದೀವಿ. ನನಗೆ ಇವತ್ತು ಅನಿಸಿದ ಪ್ರಕಾರ ಅಲ್ಲಿ ಇವತ್ತು ಸೌಜನ್ಯ ಕೇಸು ಇನ್ನೊಂದು ಕೇಸು ಅಂತ ಹೇಳಿ ಅಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡೋದು ಇನ್ನೊಂದು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ ಅನ್ನೋ ನನಗೆ ಗೊತ್ತಿದೆ. ಆದ್ದರಿಂದ ನಾನು ಎಲ್ಲ ಎರಡು ಕಡೆಗೂ ಹೇಳೋದಿಷ್ಟೇ, ಪರ ವಿರೋಧ ಹೇಳೋದಿಷ್ಟೇ, ಧಾರ್ಮಿಕ ಕ್ಷೇತ್ರಗಳನ್ನು ಅಪವಿತ್ರ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನಾನು ಸದ್ಯ ಇವತ್ತು ಕಡ್ಡಾಯವಾಗಿ ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ ಇದು ನಮ್ಮಲ್ಲಿ ನಂಬಿಕೆ ವಿಶ್ವಾಸ ಇಟ್ಕೊಂಡು ಹಿಂದಿಂದಲೂ ನಾವು ಬಂದಿದ್ದೀವಿ. ಇವತ್ತು ನಾವು ಹಿಂದೆ ಬಾಲ್ಯದಿಂದಲೂ ಸಹ ಆ ಕ್ಷೇತ್ರಕ್ಕೆ ಹೋಗಿ ಬರುವಂಥದ್ದು, ಅಲ್ಲಿ ಆ ನಂಬಿಕೆ ವಿಶ್ವಾಸಗಳು ಇಟ್ಕೊಂಡು ಬಂದಿದ್ದೀವಿ. ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆಯೂ ಸಹ ಅಪಾರವಾದಂಥ ಗೌರವ ಇಟ್ಕೊಂಡು ಬಂದಿದ್ದೀವಿ. ನಾನು ಸರ್ಕಾರಕ್ಕೂ ಹೇಳೋದು, ಇವತ್ತು ಏನು SITಯಲ್ಲಿ ಇದು ಮಾಡಿದ್ದಾರೆ, ಒತ್ತಡ ಜಾಸ್ತಿ ಹಾಕಿದ್ದಾರೆ ವಿರೋಧ ಪಕ್ಷ ವಿರೋಧ ಇರುವಂಥವ್ರು, ಅದರಿಂದ SIT ಹಾಕಿರ್ಬೋದು ಅಂತ ನನಗೆ ಅನಿಸ್ತದೆ. ಆದರೆ ಧಾರ್ಮಿಕ ಕ್ಷೇತ್ರದಲ್ಲಿ ಅಪವಿತ್ರ ಮಾಡುವಂಥ ಕೆಲಸವನ್ನ ಯಾವುದೇ ನಮ್ಮ ಸರ್ಕಾರದೂ ಕೈದು ಮಾಡೋದು ಬೇಡ ಅಂತ ನನಗೆ ಅನಿಸ್ತದೆ. ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನೋಡಿ, ನಮ್ಮ ಸಿಗಂದೂರು ಕ್ಷೇತ್ರನೂ ಸಹ ಹಿಂದೆ ಇದ್ದಂಥ BJP ಸರ್ಕಾರದಲ್ಲಿ ಅದನ್ನ ಇವತ್ತು ಮುಜರಾಯಿ ಹಾಕಿದ್ರು ಇವರೆಲ್ಲ ಸೇರ್ಕೊಂಡು. ಅದು ಒಂದು ಧಾರ್ಮಿಕ ಕ್ಷೇತ್ರ ಆಗಿತ್ತು. ಯಾಕೆ ಬೇಕಾಯ್ತು ಅದೆಲ್ಲ ಮುಜರಾಯಿಗೆ ಬರೀಲಿಕ್ಕೆ ಇವರಿಗೆ? ಇದೇ MP, ಇದೇ BJPಯ ಮುಖಂಡರುಗಳೇ ಮಾಡಿದ್ರು. ಅಂದ್ರೆ ಯಾವುದೇ ಧಾರ್ಮಿಕ ಕ್ಷೇತ್ರಕ್ಕೆ ಯಾರೂ ಹಸ್ತಕ್ಷೇಪ ಮಾಡಬಾರ್ದು ಅನ್ನೋದು ನಂದೊಂದು ಉದ್ದೇಶ ಇದೆ ಅದು.
Dharmasthala ವಿಚಾರ.